Audio Jungle.
Hi ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to Jaya's kitchen Kannada. ಸ್ನೇಹಿತರೆ, ಇವತ್ತು ನಾನು ಮಾಡ್ತಾ ಇರೋವಂಥ ರೆಸಿಪಿ ಬಂದು ಈರುಳ್ಳಿ ದೋಸೆ. ಸ್ನೇಹಿತರೆ ನೋಡಿ, ಎಷ್ಟು ಸೂಪರಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ನಾವು ಇದನ್ನು ಕಡಲೆಬೀಜ ಚಟ್ನಿ ಜೊತೆ ಸರ್ವ್ ಮಾಡ್ಕೊಳ್ಳೋಣ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿ. ಸೂಪರಾಗಿ ರೆಡಿ ಆಯಿತು. ಇದನ್ನು ಯಾವ ಥರ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನೋಡಿ, ನಾನು ದೋಸೆ ಮಾಡೋದಕ್ಕೆ ಅಕ್ಕಿ ನೆನೆಸಿಟ್ಕೊತಾ ಇದ್ದೀನಿ. ನೋಡಿ, ಈ ಕಪ್ಪಲ್ಲಿ ನಾಲ್ಕು ಕಪ್ಪು ಅಕ್ಕಿ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಒಂದು ಕಪ್ಪು, ನಾಲ್ಕು ಕಪ್ಪು ಅಕ್ಕಿಗೆ ಒಂದು ಕಪ್ ಆಗೋಷ್ಟು ಉದ್ದಿನಬೇಳೆ ಸೇರಿಸ್ಕೊಬೇಕು. ನಾನು ಈರುಳ್ಳಿ ದೋಸೆಗೆ ಅಕ್ಕಿ ನೆನೆಸಿಟ್ಕೊತಾ ಇದ್ದೀನಿ. ನೋಡಿ, ಈ ಕಪ್ಪು ಅಳತೆಯಲ್ಲಿ ನಾಲ್ಕು ಕಪ್ಪು ಅಕ್ಕಿಗೆ ಒಂದು ಕಪ್ ಆಗುವಷ್ಟು ಉದ್ದಿನಬೇಳೆನ ಸೇರಿಸ್ಕೊಬೇಕು. ನೋಡಿ, ಒಂದು ಕಪ್ಪು ಉದ್ದಿನಬೇಳೆ ಆಯಿತು. ನೋಡಿ, ಒಂದು ಸ್ಪೂನಷ್ಟು ಮೆಂತ್ಯಕಾಳು ಸೇರಿಸ್ಕೊಬೇಕು. ನೋಡಿ, ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಮೆಂತ್ಯಕಾಳು ಸೇರಿಸ್ಕೊಂಡ್ರೆ ಆಯಿತು. ಒಂದೆರಡು ಸ್ಪೂನಷ್ಟು ಸಬ್ಬಕ್ಕಿ ಸೇರಿಸ್ಕೊತಾ ಇದ್ದೀನಿ. ಈ ದೋಸೆಗೆ ಇಡ್ಲಿಗೆ ಹಾಕುವಂಥ ಸಬ್ಬಕ್ಕಿ. ಹಾಗೆಯೇ ಗಟ್ಟಿ ಅವಲಕ್ಕಿನ ಒಂದೆರಡು ಟೇಬಲ್ ಸ್ಪೂನ್ ಸೇರಿಸ್ಕೊತಾ ಇದ್ದೀನಿ. ಇದನ್ನೆಲ್ಲ ನೀಟಾಗಿ ಒಂದೆರಡು ಸತಿ ವಾಶ್ ಮಾಡ್ಕೊಂಬಂದು ತೋರಿಸ್ತೀನಿ. ನೋಡಿ, ಎರಡರಿಂದ ಮೂರು ಬಾರಿ ನಾನು ತೊಳ್ಕೊಂಬಂದಿದ್ದೀನಿ ಈ ಥರ. ನಾನಿಲ್ಲಿ ರೇಷನ್ ಅಕ್ಕಿನ ಉಪಯೋಗಿಸ್ತಾ ಇದ್ದೀನಿ. ರೇಷನ್ ಅಕ್ಕಿ ಹಾಕಿ ದೋಸೆ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈ ಈರುಳ್ಳಿ ದೋಸೆಗೆ ಎಲ್ಲ ಒಂದೇ ಸತಿ ನೆನೆಸಿಟ್ಕೊಂಡ್ಬಿಟ್ರೆ ಆಯಿತು. ಇವಾಗ ಮುಳುಗುವಷ್ಟು ನೀರು ಹಾಕಿ ಒಂದು ಐದರಿಂದ ಆರು ಅವರು ನೆನಿಲಿ. ಇದು ನೆನ್ಸಕ್ಕೆ ಬಿಟ್ಟು ಆಮೇಲೆ ಯಾವ ಥರ ರುಬ್ಕೊಳ್ಳೋದು ಅಂತ ತೋರಿಸ್ತೀನಿ. ಒಂದು ಪ್ಲೇಟ್ ಮುಚ್ಚಿ ಆರು ಅವರ್ ನೆನೆಯಕ್ಕೆ ಬಿಡೋಣ. ನೋಡಿ, ಆರು ಅವರು ನಾವು ಅಕ್ಕಿ ನೆನೆಸಿಟ್ಕೊಂಡಿದ್ವಲ್ಲ, ಯಾವ ಥರ ಆಗಿದೆಯೋ ನೋಡ್ಕೊಳ್ಳೋಣ. ನೋಡಿ, ಈ ಥರ ಆಗಿದೆ. ಇವಾಗ ನೀರೆಲ್ಲ ಬಗ್ಸ್ಬಿಟ್ಟು ರುಬ್ಕೊಳ್ಳೋಣ. ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಂಬಂದು ತೋರಿಸ್ತೀನಿ. ನೋಡಿ, ನೋಡಿ, ಈ ಥರ ನುಣ್ಣಗೆ ನಾನು ರುಬ್ಕೊಂಬಂದಿದ್ದೀನಿ. ನೋಡಿ, ಈ ಥರ ನುಣ್ಣಗೆ, ಎಷ್ಟು ನುಣ್ಣಗಾದರೆ ಅಷ್ಟು ನುಣ್ಣಗೆ ರುಬ್ಕೊಬೇಕು. ಇದು ಸ್ವಲ್ಪ ಗಟ್ಟಿಯಾಗೆ ರುಬ್ಕೊಬೇಕು, ನಾವು ಜಾಸ್ತಿ ನೀರು ಸೇರಿಸ್ಕೊಬಾರ್ದು. ಇವಾಗ ಎಲ್ಲ ಸೇರಿ ಒಂದು ಪಾತ್ರೆಗೆ ಸೇರಿಸ್ಕೊಳ್ಳೋಣ. ನೋಡಿ, ಎಲ್ಲ ಒಂದು ಪಾತ್ರೆಗೆ ಸೇರಿಸ್ಕೊಂಡಿದ್ದಾಯಿತು. ಈಗ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ. ಉಪ್ಪು ಸೇರಿಸ್ಕೊಂಡು ಈಗ ಈ ಥರ ಸೌಟ್ ಸಹಾಯದಿಂದ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈರುಳ್ಳಿ ದೋಸೆ ಮಾಡೋದ್ರಿಂದ ಸ್ವಲ್ಪ ನಮಗೆ ಹಿಟ್ಟು ಗಟ್ಟಿಯಾಗಿ ನಾವು ರುಬ್ಕೊಬೇಕು. ನೋಡಿ, ಈ ಹದ ಇದ್ದರೆ ಸಾಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಓವರ್ ನೈಟು ಬಿಡೋಣ. ಮುಚ್ಚಳ ಮುಚ್ಚಿ ಒಂದು ಓವರ್ ನೈಟ್ ಬಿಟ್ಟು ಬೆಳಗ್ಗೆಗೆ ಯಾವ ಥರ ಆಗಿರುತ್ತೋ ನೋಡ್ಕೊಳ್ಳೋಣ. ನೋಡಿ, ನಾವು ಈರುಳ್ಳಿ ದೋಸೆ ಮಾಡೋದಕ್ಕೆ ಅಕ್ಕಿ ರುಬ್ಬಿ ಇಟ್ಟಿದ್ವಲ್ಲ ರಾತ್ರಿ, ಓವರ್ ನೈಟ್ ಆದಮೇಲೆ ನೋಡಿ ಈ ಥರ ಆಗಿದೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಥರ ಮಾಡಿಕೊಂಡು ನೋಡಿ ಸೂಪರಾಗಿ ಆಗಿದೆ. ಇವಾಗ ದೋಸೆ ಮಾಡ್ಕೊಳ್ಳೋದು ಯಾವ ಥರ ಅಂತ ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಈರುಳ್ಳಿ ದೋಸೆಗೆ ಒಂದು ಕಾಂಬಿನೇಷನ್ ಚಟ್ನಿ ಮಾಡ್ಕೊಳ್ಳೋಣ. ಅದಕ್ಕೇನೇನು ಬೇಕೋ ನೋಡ್ಕೊಳ್ಳೋಣ. ನೋಡಿ, ಈ ಥರ ಕಡಲೆ ಬೀಜನ ಹುರಿದು ಸಿಪ್ಪೆ ತೆಗೆದು ಸೇರಿಸ್ಕೊತಾ ಇದ್ದೀನಿ. ನೋಡು, ಇಷ್ಟು ಕಡಲೆ ಬೀಜ ನೋಡಿ. ಈಗ ನೋಡಿ, ಒಂದು ಏಳರಿಂದ ಎಂಟು ಹಸಿಮೆಣಸಿನ್ಕಾಯಿ. ಈಗ ಒಂದು ಐದರಿಂದ ಆರು ಎಸ್ಲಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆ ಹಣ್ಣು ಈ ಥರ ನೆನೆಸಿ ಇಟ್ಕೊಂಡಿದ್ದೆ, ಹುಣಸೆ ಹಣ್ಣು ಸೇರಿಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದನ್ನೆಲ್ಲ ಸೇರಿಸಿ ರುಬ್ಕೊಂಬಂದು ತೋರಿಸ್ತೀನಿ. ಈರುಳ್ಳಿ ಈರುಳ್ಳಿ ದೋಸೆಗೆ ಈ ಥರನೇ ಚಟ್ನಿ ಸೂಪರಾಗಿರುತ್ತೆ. ನಾವು ಇದೇ ಥರ ಮಾಡ್ಕೊಳ್ಳೋದು. ರುಬ್ಕೊಂಬಂದು ತೋರಿಸ್ತೀನಿ. ನೋಡಿ, ಈ ಥರ ರುಬ್ಕೊಂಬಂದಿದ್ದೀನಿ ನಾನು ಚಟ್ನಿನ. ನೋಡಿ, ಅಷ್ಟು ನುಣ್ಣಗಾಗೂ ಇಲ್ಲ, ಅಷ್ಟು ಗಟ್ಟಿ. ನೋಡಿ, ತರ್ತರಿಯಾಗಿ ಈ ಥರ ರುಬ್ಕೊಬೇಕು. ಜಾಸ್ತಿ ನುಣ್ಣಗೆ ಮಾಡ್ಕೊಂಬಿಟ್ರೆ ಚೆನ್ನಾಗಿರಲ್ಲ. ಕೊತ್ತಂಬರಿ ಸೊಪ್ಪು ಇನ್ನೇನು ನಾವು ಇವಾಗ ನಾವು ಚಟ್ನಿ ಆಯಿತು ಅನ್ನೋವಾಗ ಸುಮ್ಮನೆ ಹಾಕ್ಬಿಟ್ಟು ಒಂದು ರನ್ ಆ್ಯಂಡ್ ಅಪ್ ಮಾಡ್ಕೊಬೇಕು. ನೋಡಿ, ಈ ಥರ ಕಾಣಿಸ್ತಾ ಇರಬೇಕು ಕೊತ್ತಂಬರಿ ಸೊಪ್ಪು. ನೋಡಿ, ಸಣ್ಣ ಸಣ್ಣ ಪೀಸಾಗಿ ಕಾಣಿಸ್ತಾ ಇದೆ. ಈ ಥರ ಚಟ್ನಿ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ ಈರುಳ್ಳಿ ದೋಸೆಗೆ. ಅದಕ್ಕೆ ಇವಾಗ ಒಂದು ಒಳ್ಳೆ ಒಗ್ಗರಣೆ ಮಾಡ್ಕೊಳ್ಳೋಣ. ಸೂಪರಾಗಿ ಚಟ್ನಿ ರೆಡಿ ಆಯಿತು. ನೋಡಿ, ಚಟ್ನಿ ಒಗ್ಗರಣೆ ಮಾಡೋದಕ್ಕೆ ನಾನು ಒಂದು ಚಿಕ್ಕದೊಂದು ಫ್ಯಾನ್ ಇಟ್ಟು ಸ್ವಲ್ಪ ಆಯಿಲ್ ಸೇರಿಸ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಫ್ರೈ ಮಾಡ್ಕೊಂಡಿದ್ನಲ್ಲ, ಅದಕ್ಕೇನೆ ಆಯಿಲ್ ಸೇರಿಸಿದ್ದೀನಿ. ಈಗ ಸಾಸಿವೆ ಸೇರಿಸ್ಕೊಳ್ಳೋಣ.
ನೋಡಿ, ಸ್ವಲ್ಪ ಸಾಸಿವೆ, ನೋಡಿ ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಹಿಂಗು ಸೇರಿಸ್ಕೊಳ್ಳೋಣ, ಸ್ವಲ್ಪ ಕರಿಬೇವಿನ ಸೊಪ್ಪು. ನೋಡಿ, ಇಷ್ಟಾದರೆ ಸಾಕು. ಈಗ ಚಟ್ನಿ ನೋಡಿ, ಚಟ್ನಿಗೆ ಈ ಥರ ಸೇರಿಸ್ಕೊತಾ ಇದ್ದೀನಿ. ಇಷ್ಟೇ, ಕಂಪ್ಲೀಟಾಗಿ ಚಟ್ನಿ ರೆಡಿ ಆಯಿತು. ಇವಾಗ ದೋಸೆ ಹಾಕ್ಕೊಳ್ಳೋದು ನೋಡ್ಕೊಳ್ಳೋಣ. ನೋಡಿ, ಈರುಳ್ಳಿ ದೋಸೆ ಮಾಡೋದಕ್ಕೆ ಎರಡು ದೊಡ್ಡ ಸೈಜ್ ಈರುಳ್ಳಿನ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಬೇಕು. ನೋಡಿ, ಇಷ್ಟು ಸಣ್ಣಗಿರಬೇಕು. ಸ್ವಲ್ಪ ಶುಂಠಿನ ತುರಿದು ಈ ಥರ ಇಟ್ಕೊಂಡಿದ್ದೀನಿ. ಎರಡು ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಚಿಕ್ಕ ಮಕ್ಕಳು ತಿನ್ನೋಂಗಿದ್ರೆ ನಾವನ್ನ ಇದನ್ನು ಸ್ಕಿಪ್ ಮಾಡಬೇಕು, ಯಾಕಂದರೆ ಖಾರ ಇರುತ್ತಲ್ವ ಹಸಿಮೆಣಸಿನ್ಕಾಯಿ. ನಾನು ಚಟ್ನಿ ಜೊತೆ ಸರ್ವ್ ಮಾಡ್ತಾ ಇರೋದಲ್ವ, ಆ ಚಟ್ನಿ ಜೊತೆ ತಿಂದರೆ ಸೂಪರಾಗಿರುತ್ತೆ. ಇದನ್ನು ಸ್ಕಿಪ್ ಮಾಡ್ಬೋದು, ಬೇಕು ಅಂದರೆ ಹಾಕ್ಕೊಬೋದು. ಇದನ್ನೆಲ್ಲ ಸೇರಿ ಯಾವ ಥರ ದೋಸೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನೋಡಿ, ದೋಸೆ ಹಾಕೋಕ್ಕೆ ಮೊದಲು ಇದನ್ನೆಲ್ಲ ಸೇರಿಸಿ ಈ ಥರ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಒಂದು ಬಟ್ಲಿಗೆ ಸೇರಿಸ್ಬಿಟ್ಟು ಈ ಥರ ನೋಡಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ ತುರಿದಿಟ್ಕೊಂಡಿರೋದು ಮತ್ತು ಹಸಿಮೆಣಸಿನ್ಕಾಯಿ ಇದೆಲ್ಲ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಹೆಂಚು ಮೇಲೆ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಕಬ್ಬಿಣದ ತವ ಇಟ್ಕೊಂಡಿದ್ದೀನಿ ನಾನು ದೋಸೆ ಮಾಡೋದಕ್ಕೆ. ಈ ಥರ ಆಯಿಲಲ್ಲಿ ಚೆನ್ನಾಗಿ ಆಯಿಲ್ ಹಾಕ್ಬಿಟ್ಟು ಈರುಳ್ಳಿ ತಗೊಂಡು ಈ ಥರ ಉಜ್ಕೊಬೇಕು, ಸೂಪರಾಗಿ ಬರುತ್ತೆ. ನಾನೆಲ್ಲ ಇವಾಗ ಮಿಕ್ಸ್ ಮಾಡಿ ಎಲ್ಲ ತೋರಿಸಿದ್ನಲ್ಲ, ಇವಾಗ ನಮ್ಮ ಮನೆಯವ್ರು ದೋಸೆ ಹಾಕ್ತಾರೆ, ತುಂಬ ಚೆನ್ನಾಗಿ ಹಾಕ್ತಾರೆ ಅವ್ರು ಈರುಳ್ಳಿ ದೋಸೆನ. ಹ್ಞೂ ಹಾಕ್ರಿ. ನೋಡಿ, ಈ ಥರ ಹಾಕ್ಕೊಬೇಕು. ಈರುಳ್ಳಿನ ಮೇಲೆ ಈ ಥರ ಹಾಕ್ಕೊಬೇಕು. ಶುಂಠಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪನ್ನೆಲ್ಲ ಸೇರಿಸಿ ಮಿಕ್ಸ್ ಮಾಡಿ ಈಗ ನಾವು ಹಾಕ್ಕೊತ ಇರೋದು. ಈ ಥರ ಹಾಕ್ಕೊಬೇಕು, ಸೂಪರಾಗಿರುತ್ತೆ ದೋಸೆ. ನೋಡಿ, ಈ ಥರ ಹಾಕ್ಕೊಬೇಕು. ಈರುಳ್ಳಿ ದೋಸೆ ಅಂತೂ ಸೂಪರಾಗಿರುತ್ತೆ. ಒಂದು ಸತಿ ತಿಂದರೆ ಪದೇ ಪದೇ ಮಾಡಿಕೊಂಡು ವಾರಕ್ಕೆ ಎರಡು ಸರಿ ತಿಂತೀರಾ. ನೋಡಿ, ಸೂಪರಾಗಿ ನೋಡಿ ಈ ಥರ ಹಾಕ್ಕೊಬೇಕು. ನೋಡಿ, ಈಗ ಸುತ್ತು ಸ್ವಲ್ಪ ಆಯಿಲ್ ಸೇರಿಸ್ಕೊಬೇಕು. ಅದಕ್ಕೆ ಸುತ್ತು ಆ ಥರ ಆಯಿಲ್ ಸೇರಿಸ್ಕೊಬೇಕು. ಫ್ಲೇಮ್ ಸ್ವಲ್ಪ ಜಾಸ್ತಿ ಇಟ್ಕೊಬೇಕೀಗ. ಈಗ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಬಿಡೋಣ. ನೋಡಿ, ಇವಾಗ ಲಿಡ್ ಓಪನ್ ಮಾಡಿ ಯಾವ ಥರ ಆಗಿದೆಯಾ ನೋಡ್ಕೊಳ್ಳೋಣ. ಇವಾಗ ನಿಧಾನಕ್ಕೆ ಈ ಥರ ತಿರುಗಿಸ್ಕೊಬೇಕು.
ಈಗ ಅದ್ರ ಮೇಲೆ ಸ್ವಲ್ಪ ಆಯಿಲ್ ಹಾಕ್ಕೊಬೇಕೀಗ. ನೋಡಿ, ಈ ಥರ ಆಯಿಲ್ ಹಾಕ್ಕೊಬೇಕು. ಈ ಥರ ನೋಡಿ, ಈ ಥರ ಹಾಕಿ ಒಂದೆರಡು ನಿಮಿಷ ಫ್ರೈ ಆದಮೇಲೆ ನೋಡಿ ಈ ಥರ ತಿರ್ಗಿಸ್ಕೊಬೇಕು. ಈಗ ಹೋಟ್ಲುಗಳಲ್ಲಿ ಕೂಡ ಈ ಥರ ದೋಸೆ ಸಿಗಲ್ಲ, ಅಷ್ಟು ರುಚಿಯಾಗಿರುತ್ತೆ. ಈಗ ಮೇಲೆ ಸ್ವಲ್ಪ ತುಪ್ಪ ಸೇರಿಸ್ಕೊಳ್ಳೋಣ. ನೋಡಿ, ಇದಕ್ಕೆ ಇವಾಗ ಲಾಸ್ಟಲ್ಲಿ ಫೈನಲ್ಲಾಗಿ ತುಪ್ಪ ಸ್ವಲ್ಪ ಹಾಕ್ಕೊಂಡ್ರೆ ನೋಡಿ ಈರುಳ್ಳಿ ದೋಸೆ ರೆಡಿ ಆಗುತ್ತೆ. ಈ ಥರ ಈರುಳ್ಳಿ ದೋಸೆನ ನಿಮ್ಮ ಮನೆಯಲ್ಲೂ ನೀವು ಒಂದ್ಸತಿ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಕಮೆಂಟ್ ಮಾಡಿ. ಸೂಪರಾಗಿರೋ ಈರುಳ್ಳಿ ದೋಸೆ ರೆಡಿ ಆಯಿತು. ನಿಮ್ಮ ಮನೆಯಲ್ಲಿ ಒಂದ್ಸತಿ ಟ್ರೈ ಮಾಡಿ ಕಮೆಂಟ್ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ. ನೋಡಿ, ಸೂಪರಾಗಿ ಈರುಳ್ಳಿ ದೋಸೆ ರೆಡಿ ಆಯಿತು. ಇಷ್ಟೇ ಈರುಳ್ಳಿ ದೋಸೆ. ನೋಡಿ, ಇವಾಗ ತೆಗೆದು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಈಗ ಇನ್ನೂ ಒಂದು ದೋಸೆನೂ ಹಾಗೆ ಹಾಕ್ಕೊಳ್ಳೋಣ. ಈಗ ಸ್ವಲ್ಪ ಇದೇ ಥರನೇ ಈರುಳ್ಳಿಯಲ್ಲಿ ಈ ಥರ ಉಜ್ಕೊಬೇಕು. ಹಾಕ್ಕೊಳೋದ್ರಿಂದ ಕಬ್ಬಿಣದ ತವ ಇದು ಸೂಪರಾಗಿ ಈರುಳ್ಳಿ ದೋಸೆ ಎಲ್ಲ ಬರುತ್ತೆ. ಈಗ ಇನ್ನೂ ಒಂದು ಹಾಕ್ಕೊಳ್ಳೋಣ. ಒಂದು ಈರುಳ್ಳಿ ದೋಸೆ ತಿನ್ನೋರು ಮೂರು ಈರುಳ್ಳಿ ದೋಸೆ ತಿಂತಾರೆ ಈ ಥರ ಮಾಡಿಕೊಂಡ್ರೆ. ನೋಡಿ, ಸೂಪರಾಗಿ ಇದೇ ಥರನೇ ಹಾಕ್ಕೊಬೇಕು. ಸೇಮ್ ಎಲ್ಲ ನಮ್ಗೆ ಎಷ್ಟು ಬೇಕೋ ಅಷ್ಟು ಈರುಳ್ಳಿ ದೋಸೆನ ಈ ಥರ ಹಾಕ್ಕೊಂಡು ಮಾಡ್ಕೊಬೇಕು. ಸೂಪರಾಗಿ ಇರುತ್ತೆ. ಇವಾಗ ಒಂದು ಸ್ಪೂನ್ ಆಯಿಲ್ ಸೇರಿಸಿ ಈಗ ಸ್ವಲ್ಪ ಆಯಿಲ್ ಸೇರಿಸೋಣ. ಈಗ ಆಯಿಲ್ ಸೇರಿಸಿ ಲಿಡ್ ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಮುಚ್ಚಿ ಬಿಡೋಣ.
ಅದು.
ಸ್ನೇಹಿತರೆ, ಬಿಸಿ ಬಿಸಿ ಈರುಳ್ಳಿ ದೋಸೆ ಚಟ್ನಿ ರೆಡಿ ಆಗಿದೆ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ದಿರೋ ಕೊನೆ ತನಕ ವಿಡಿಯೋ ನೋಡಿ. ತುಂಬ ಧನ್ಯವಾದಗಳು.